ನಾವು ಜೀವನದಲ್ಲಿ ಏನು ಅನುಭವಿಸ್ತೀವೋ ಅದು ಹೊರಗಿನ ಜನರಿಂದ ಅಲ್ಲ, ನಾವು ಒಳಗೆ ನಮ್ಮ ಜೊತೆ ಏನು ಮಾತಾಡ್ತೀವೋ ಅದರಿಂದ. ಯಾರೂ ಕೇಳಲ್ಲ ಅಂತ ನಾವು ಮನಸ್ಸಿನಲ್ಲಿ ದಿನವೂ ಹೇಳ್ಕೊಳ್ಳೋ ಮಾತು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಂಬುತ್ತೆ. ಅದೇ ಮಾತು ನಂತರ ನಮ್ಮ ಜೀವನದಲ್ಲಿ ಘಟನೆಗಳಾಗಿ ಕಾಣಿಸ್ಕೊಳ್ತದೆ. ಏನಾದ್ರೂ ತಪ್ಪಾದ್ರೆ ನಾವು ಒಳಗೆ ಏನ್ ಹೇಳ್ತೀವಿ ನೋಡಿ. ನನಗೆ ಯಾವಾಗ್ಲೂ ಇಂಥದ್ದೇ ಆಗುತ್ತೆ, ನನ್ನ ಜೀವನದಲ್ಲಿ ಏನ್ ಸರಿಯಾಗಲ್ಲ, ನಾನು ಅನ್ಲಕ್ಕಿ. ಇವು ಎಲ್ಲ ಒಳಗಿನ ಮಾತುಗಳು. ಈ ಮಾತುಗಳು ಸಣ್ಣದಾಗಿ ಕಾಣಿಸ್ಬೋದು, ಆದ್ರೆ ಸಬ್ ಕಾನ್ಷಿಯಸ್ಗೆ ಇದು ಕಮ್ಯಾಂಡ್. ಅದು ಅದನ್ನೇ ಸತ್ಯ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಮತ್ತೆ ಮತ್ತೆ ಅದಕ್ಕೆ ಪ್ರೂಫ್ ಕೊಡುತ್ತೆ. ಅದಕ್ಕೆ Neville Goddard ಏನ್ ಹೇಳ್ತಾರೆ ಅಂದ್ರೆ, "Change the inner conversation and the outer world must change." ಅದೇ ಸಿಚುವೇಶನ್ ಬಂದಾಗ ನಾವು ಮಾತು ಚೇಂಜ್ ಮಾಡಬೇಕು. ಇದು ಟೆಂಪರರಿ, ಎಲ್ಲವೂ ನನ್ನ ಫೇವರ್ಲೇ ಆಗುತ್ತೆ, ನಾನು ಯಾವಾಗಲೂ ಸೇಫ್, ನನಗೆ ಕೊನೆಗೆ ಉತ್ತಮದೇ ಸಿಗತ್ತೆ. ಮೊದಲಿಗೆ ಫೇಕ್ ಅಂತ ಅನ್ಸ್ಬೋದು, ಅದಕ್ಕೆ ವರಿ ಮಾಡಬೇಡಿ. ಸಬ್ಕಾನ್ಷಿಯಸ್ ಲಾಜಿಕ್ ನೋಡಲ್ಲ, ಅದು ರೆಪಿಟಿಷನ್ ನೋಡುತ್ತೆ. ನೀವು ಯಾರೂ ಇಲ್ದಾಗ, ಒಬ್ಬರೇ ಇದ್ದಾಗ, ಹಳೆ ಘಟನೆ ರೀಪ್ಲೇ ಆಗುವಾಗ, ನಿದ್ರೆಗೆ ಹೋಗೋ ಮುಂಚೆ, ಅದೇ ಟೈಮ್ ಪವರ್ಫುಲ್. ಆ ಸಮಯದಲ್ಲಿ ನಿಮ್ಮ ಒಳಗಿನ ಮಾತು ಪಾಸಿಟಿವ್ ಆಗಿದ್ರೆ ಅದೇ ನಿಮ್ಮ ಫ್ಯೂಚರ್ ಸ್ಕ್ರಿಪ್ಟ್ ಆಗುತ್ತೆ. ಒಂದು ಥಿಂಗ್ ನೆನ್ಪಿರ್ಲಿ, ನೀವು ಜೋರಾಗಿ ಅಫರ್ಮ್ ಮಾಡಬೇಕು ಅಂತ ಇಲ್ಲ. ಸೈಲೆಂಟ್ ಆಗಿ, ಕಾಮ್ ಆಗಿ ನಿಮ್ಮ ಜೊತೆ ನೀವು ಹೇಗೆ ಮಾತಾಡ್ತೀರೋ ಅದೇ ನಿಮ್ಮ ಡೆಸ್ಟಿನಿ ಡಿಸೈಡ್ ಮಾಡುತ್ತೆ. ಒಳಗಿನ ಮಾತು ಚೇಂಜ್ ಆದ್ರೆ ಹೊರಗಿನ ಜೀವನ್ ಚೇಂಜ್ ಆಗೋದು ನ್ಯಾಚುರಲ್. ನಂಬಿಕೆ ಇಟ್ಟ ಕ್ಷಣದಿಂದ ಅದು ಬಂದೇ ಬರುತ್ತೆ.